ಅಂದ್ರೆ ಕನ್ನಡ ಸಿನಿಮಾ ರಂಗದಲ್ಲಿ ಒಳ್ಳೆ ಸಿನಿಮಾ ಬಂದಿದೆ ಇತ್ತೀಚೆಗೆ. ಲಾಂಗು, ಮಚ್ಚು, ಕೊಡ್ಲಿ ಗಿಡ್ಲಿ, ಗನ್ನು, ಗ್ಯಾಂಗ್ಸ್ಟಾರು, ಬೇರೆ ಬೇರೆ ಲ್ಯಾಂಗ್ವೇಜ್ಗಳು ಬಂದಿದೆ. ಬಟ್ ಇವತ್ತೇನು ಹೇಳ್ತಾ ಇದ್ದೀನಿ ಅಂದ್ರೆ, ಸಿನಿಮಾ ನೋಡಿದ್ರೆ ಸರ್, ಪ್ರತಿಯೊಬ್ರು ಕನ್ನಡಿಗರು ಹೇಳ್ತಾ ಇದ್ದೀವಿ, ಕೇಳಿಸ್ಕೋಬೇಕು. ಸಿನಿಮಾ ಹೆಂಗಿದೆ? ಭರ್ಜರಿಯಾಗಿದೆ. ಒಂದು ತಂದೆ ತಾಯಿ, ಅಪ್ಪ ಅಮ್ಮ ರಿಲೇಶನ್ಶಿಪ್ ಏನು ತೋರಿಸಿದ್ದಾರೆ. ಮೇನು ನಮ್ಮ ಹೀರೋ ಸರ್ ಹೇಳ್ತೀನಿ, ಕೇಳಿಸ್ಕೋಬೇಡಿ ಇಡೀ ಕರ್ನಾಟಕ ಜನತೆ. ಸ್ಯಾಂಡಲ್ವುಡ್ಗೆ ಒಂದು ಹ್ಯಾಂಡ್ಸಮ್ ಗಾಯ್ ಬಂದಿದ್ದಾರೆ ಅಗಸ್ತ್ಯ ಸಾರು. ಏನ್ ಗುರು, ಏನ್ ಪರ್ಫಾರ್ಮೆನ್ಸು, ಹೆಂಗೆ ಮೈಯಲ್ಲಿ ಹಂಗೆ ಗೂಸ್ ಬಂಪ್ಸ್ ಆಗುತ್ತೆ. ನಮ್ಮ ಹೀರೋಯಿನ್ ಮೇಡಮ್ ಕೂಡ ಏನ್ ಕಮ್ಮಿ ಅಲ್ಲ, ಅವರು ಕೂಡ ನೆಕ್ಸ್ಟ್ ಲೆವೆಲ್ಗೆ ಮಾಡಿದ್ದಾರೆ. ಅದ್ರಲ್ಲಿ ತಂದೆ ಕ್ಯಾರೆಕ್ಟರ್ ಇದ್ದಾರೆ. ಬಟ್ ಪ್ರತಿಯೊಬ್ರು ಕೇಳಿಸ್ಕೊಳ್ಳೋ ತಂದೆ, ಯಾರು ಲವ್ ಮಾಡ್ತೀರಾ ಫಸ್ಟ್ ಹೇಳ, ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ಬಿಡಿ. ಕದ್ದು ಮುಚ್ಚಿ ಓಡೋಗೋದು, ಬಲವಂತ ಮದುವೆ ಮಾಡೋದು ಏನ್ ಮಾಡ್ತಾರೆ, ಒಂದು ಡ್ರಮ್ಮಲ್ಲಿ ತುರುಕ್ತಾರೆ, ಕುಕ್ಕರಲ್ಲಿ ಹಾಕ್ತಾರೆ, ಆಯ್ತಾ? ಪ್ರತಿಯೊಬ್ರು. ಮತ್ತೆ ಎರಡನೇ ವಿಷಯ ಬಂದು, ಪ್ರತಿಯೊಂದು ಭಾವನೆಗೆ ಸ್ಪಂದಿಸಿ ಮಾಡಿರೋ ಚಿತ್ರ ಇದು. ಈಗಿನ ಜನರೇಷನ್ ಅಲ್ಲಿ ಬೇರೆ ಬೇರೆ ಬರುತ್ತೆ ಜಾನರ್ಗಳು, ಬಟ್ ಈ ಜಾನರ್ ತಗೊಂಡ್ರೆ ಪ್ರತಿಯೊಂದು ಭಾವನೆಗೆ ಸ್ಪಂದಿಸಿ ಅರ್ಥಪೂರ್ಣವಾಗಿ ಒಂದು ಭಾವನೆ ಬರುತ್ತೆ ಸರ್. ಮತ್ತೆ ಇನ್ನೊಬ್ರು ಈ ಫಿಲಮ್ ಯಾರು ನೋಡಕ್ ಬರ್ತಿರೋ ದಯವಿಟ್ಟು ಟಿಶ್ಯೂಗಳು ತಗೊಂಡ್ಬಂದ್ಬಿಡಿ. ಥಿಯೇಟರ್ ಹತ್ತು ಅಳೋದಂತ ತುಂಬಾ ಇದೆ. ಎಷ್ಟು ಜನ ಹೇಳ್ತಿರೋ ಗೊತ್ತಿಲ್ಲ. ಆಮೇಲೆ ಯಾಕಂದ್ರೆ ಪ್ರತಿಯೊಬ್ರು ಪ್ರೇಮಿಗಳು, ಅಪ್ಪ ತಂದೆ ತಾಯಿ ಕಳ್ಕೊಂಡಿರೋ, ತಂದೆ ಕಳ್ಕೊಂಡಿರೋ ಬಾಂಧವ್ಯ ಏನಂತ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಯಾಕಂದ್ರೆ ಎಷ್ಟೊಂದ್ ಜನ ಅಳೋ ಸಿಚುವೇಶನ್, ನಾನೇ 2-3 ಸಲ ಅತ್ತಿ ನೋಡಿ ಕಣ್ಣೆಲ್ಲ ರೆಡ್ ಆಗಿದೆ. ನಿಮ್ ಕಣ್ಣು ಕಾಣ್ತಿದಿಲ್ಲ ಗೊತ್ತಿಲ್ಲ. ಕಣ್ಣ
ನಿಮ್ಮ ಲೈಫಲ್ಲಿ ಆ ಸಿಚುವೇಶನ್ ಬಂದಿತ್ತಾ ಅಂತ?
ಸರ್ ನಮ್ದೆಲ್ಲ ಸರ್ ಎತ್ತಾಕೊಂಡು ನೋಡ್ ಬರ್ತಾ ಇರೋದು ಅಷ್ಟೇ, ಅಷ್ಟೊಂದು ಸೀನೆಲ್ಲ ಇಲ್ಲ. ಆಮೇಲೆ ಫೋನ್ ಮಾಡೋರು ಅಪ್ಪ ಅಮ್ಮಗೆ, ನಿಮ್ಮ ಮಗಳು ಎತ್ಕೊಂಡ್ ಬಂದೀನಿ ಅಂತ ಹೇಳಿದ್ರೆ ಮುಗ್ದೋಯ್ತು ಆ ಥರ ಸರ್. ಸಿನಿಮಾ ತುಂಬಾ ಅದ್ಭುತ ಆಗಿದೆ. ಮೇನ್ ಆಗಿ ಇಷ್ಟ ಆಗಿದೆ sir hero acting sir, performance ಸಖತ್ತಾಗಿತ್ತು, ಹೀರೋಯಿನ್ ಕಂಟೆಂಟ್ ಚೆನ್ನಾಗಿತ್ತು. ಬಟ್ ನಮ್ಮ ಡೈರೆಕ್ಟರ್ ಸರ್ ನೋಡಿದೆ ಲಾಸ್ಟ್ ಮೇಕಿಂಗ್ ವಿಡಿಯೋ ಬಿಟ್ರು. ಸಿನಿಮಾ ಇಲ್ಲಿ ಇಷ್ಟೆಲ್ಲ ಕಷ್ಟ ಐತಿಯಾ, ಇಷ್ಟೆಲ್ಲ ಸ್ಟ್ರಗಲ್ ಐತಿಯಾ, ನಾವು ನೋಡ್ತೀಯ ಎಡವರ ಏ ಲ್ಯಾಗ್ ಮಾಡಿದಾರೆ ಕಣೋ, ಸಿನಿಮಾ ಉದ್ದ ಆಯ್ತು ಕಣೋ, ಡೈಲಾಗ್ ಇಲ್ಲ ಕಣೋ, ಐಟಮ್ಸ್ ಆಗಿಲ್ಲ ಕಣೋ, ಫೈಟ್ ಇಲ್ಲ ಕಣೋ. ಸರ್ ಇದೆಲ್ಲ ಸರ್ ಸಿನಿಮಾ ಪ್ರತಿಯೊಂದು ಫ್ಯಾಮಿಲಿ ಓರಿಯೆಂಟೆಡ್ ಕುತ್ಕೊಂಡು ನೋಡ್ತೀವಿ. ಎಲ್ಲರೂ ಬ್ಯಾಡ್ ವರ್ಡ್ಸ್ ಆಗ್ಲಿ, ಲಾಂಗು ಮಚ್ಚು ಐಟಮ್ಸ್ ಹಾಗೆ ಏನಾರು ಇತ್ತಾ? ಎಲ್ಲೂ ಇರ್ಲಿಲ್ಲ. ಯಾಕಂದ್ರೆ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ಇಂಥ ಸಿನಿಮಾ ಗಾಂಧಿನಗರಕ್ಕೆ ಬಂದ್ರೆ ಪ್ರತಿಯೊಬ್ರು ಕುತ್ಕೊಂಡು ಸಿನಿಮಾ ನೋಡ್ತಾರೆ, ಆಯ್ತಾ? September 12 all over Karnataka cinema release ಆಗ್ತಾ ಇದೆ. ನಿಮ್ಮ ಹತ್ತಿರ ಚಿತ್ರಮಂದಿರ ಸಿನಿಮಾ ನೋಡಿ, ಆಯ್ತಾ?
ಫಾದರ್ ಕ್ಯಾರೆಕ್ಟರ್ ಹೇಗಿತ್ತು sir?
Sir father character sir ತಿಂದು ಬಿಸಾಕ್ಬಿಟ್ಟವ್ರೆ. ಫಾದರ್ ಕ್ಯಾರೆಕ್ಟರ್ ಪ್ರತಿಯೊಂದು ತಿಂದು ಬಿಸಾಕಿದ್ದಾರೆ. ಬಟ್ ಒಂದು ತಂದೆ ಮಗನ ಬಾಂಧವ್ಯ ಏನು ಅಂತ ಸಿನಿಮಾ ತೋರಿಸಿದ್ದಾರೆ. ಒಂದು ರಿಲೇಶನ್ಶಿಪ್ ಏನಂದ್ರೆ ಏನು, ಯಾಕಂದ್ರೆ ಈಗಿನ ಜನರೇಷನ್ ಅಲ್ಲಿ ಸಂಬಂಧಗಳಿಗೆ ಬೆಲೆನೇ ಇಲ್ಲ ಹೋಗಿದೆ. ಬರೀ ಸ್ಟೇಟಸ್ ಲೆವೆಲ್ ನೋಡ್ಕೊಂಡು ಬರ್ತಿರೋ ಸಮಾಜದಲ್ಲಿ ಒಂದು ಬಾಂಧವ್ಯ ಇದೆ. ತುಂಬಾನೇ ಇಷ್ಟ ಆಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ಬನ್ನಿ ಹೇಳಿ ಸರ್. Thank you.
ತುಂಬ ಚೆನ್ನಾಗಿದೆ, ತುಂಬ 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 ಚೆನ್ನಾಗಿದೆ.
ಇಷ್ಟ ಆಯ್ತು ಸರ್? ಮೂವಿ ಹೇಗಿತ್ತು ಹೇಳಿ ಸರ್.
ತುಂಬ ಚೆನ್ನಾಗಿದೆ.
ನಿಮ್ಗೆ ಯಾವ ಯಾವ ಸೀನ್ ಇಷ್ಟ ಆಯ್ತು ಸರ್?
ತಂದೆ ಮಗನ ಪಾರ್ಟು, ಆಮೇಲೆ ಅವ್ರ ಫ್ರೆಂಡು ಮಲ್ಲಿ, ಆಮೇಲೆ ಹೀರೋಯಿನ್ ಪರವಾಗಿಲ್ಲ.
ಸರ್.
ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ.
ಸೆಂಟಿಮೆಂಟ್ ಚೆನ್ನಾಗಿದೆ.
ಇರಿ ಇರಿ ಇರಿ, ಹೇಗೆ ಚೆನ್ನಾಗಿದೆ? ಹೇಗಿತ್ತು ಹೇಳಿ ಸರ್. ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ.
ಮೇಡಮ್, ತುಂಬಾ ಚೆನ್ನಾಗಿದೆ, ಸೂಪರ್.
ಇಷ್ಟ. ಹಾಂ, ತಂದೆ ಮಗನ ಬಾಂಧವ್ಯ ಯಾವ ಥರ ಇತ್ತು ಹೇಳಿ. ತಂದೆ ಮಗನ ಬಾಂಧವ್ಯ ಯಾವ ಥರ ಇತ್ತು ಹೇಳಿ.
ತುಂಬಾ ಚೆನ್ನಾಗಿದೆ, ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ.
ಹಾಂ,
ಲವ್ ಸ್ಟೋರಿ ಏನು ಅನ್ಸುತ್ತೆ ಸರ್ ನಿಮಗೆ?
ಸೂಪರ್ ಸರ್, ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಕುಣಿಗಲ್ಲಿಂದ ಬಂದಿದ್ದೀವಿ ನಾವು, ತುಂಬಾ ಚೆನ್ನಾಗಿದೆ ಸರ್, ಸೂಪರ್.
ಹೌದಾ?
ಡೈರೆಕ್ಟರ್ಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಗೆ ಏನು ಇಷ್ಟ ಆಯ್ತು ಸರ್ ಈ ತಂದೆ ಲವ್ ಸ್ಟೋರಿ?
ಅಪ್ಪ ಬಾಂಧವ್ಯ, ಅವ್ರ ಅಪ್ಪನ ಥರ ಹೆಸರೇ ಉಳಿಸ್ಬೇಕು ಅಂದ್ಬಿಟ್ಟು ಇದು ಮಾಡಿದ್ರು. ಆಮೇಲೆ ಅವ್ರ ಅಪ್ಪ ಅವರ ಮಗನ್ನ ಅರ್ಥ ಮಾಡ್ಕೊಂಡು.
ಹೇಳಮ್ಮ. ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ. ಕೃಷ್ಣ ಒಳ್ಳೇದಾಗಲಿ.
ಹಲೋ, ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು ಸರ್?
ನಮಗೆ ಆ ಮಳೆಯಲ್ಲಿ ತೆಗ್ದಿರೋ ಫುಲ್ ಎಪಿಸೋಡ್ ತುಂಬ ಇಷ್ಟ ಆಗಿದೆ. ಮಾಡಿದ್ದಾರೆ ಡೈರೆಕ್ಟ್ರು, ಒಳ್ಳೇದಾಗಲಿ.
ಹ್ಞೂ, ಮೂವಿ ಹೇಗಿತ್ತು ಹೇಳಮ್ಮ. ಸಾರಿ ಅಣ್ಣ. ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿದೆ, ಇಷ್ಟ ಆಯ್ತಾ ಸರ್? ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು? ಇಷ್ಟ ಆಯ್ತಾ ನಿಮ್ಗೆ? ಯಾವ ಸೀನ್ ಇಷ್ಟ ಆಯ್ತು ಹೇಳಿ. ಹಾಂ, ಇಷ್ಟ ಆಯ್ತು. ಹಾಂ, ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು?
ಮೂವಿ ಚೆನ್ನಾಗಿತ್ತು ಕಣಮ್ಮ, ಸಖತ್ತಾಗೈತೆ ಮೂವಿ.
ಹಾಂ, ನಿಮ್ಗೆ ಇಷ್ಟ ಆಯಿತು?
ನಮ್ಮ ಅಳಿಯನೇ ಮಾಡಿರೋದು.
ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಆಯ್ತು, ಚೆನ್ನಾಗೈತೆ.
ಮೂವಿ ಹೇಗಿತ್ತು ಹೇಳಿ ಸರ್. ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಅಮ್ಮ, ಮೂವಿ ಹೇಗಿತ್ತು ಹೇಳಿ. ಚಿನ್ನ, ಮೂವಿ ಹೇಗಿತ್ತು ಹೇಳಮ್ಮ. ಹೇಳಿ, ಮೂವಿ ಹೇಗಿತ್ತು?
ಇಲ್ಲ, ಸಿನಿಮಾ ತುಂಬಾ ಚೆನ್ನಾಗಿತ್ತು. ಒಂದು ಮಾತು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ ಅಂತ.
ನಿಮ್ಗೆ ಇಷ್ಟ ಆಯ್ತಾ?
ನಿಜವಾಗ್ಲೂ ಇಷ್ಟ ಆಯ್ತು.
ನಿಮ್ಗೆ ಯಾವ ಸೀನ್ ಇಷ್ಟ ಆಯಿತು?
ಸೀನ್ ಅಂದ್ರೆ ನನ್ಗೆ ಅಪ್ಪ ಮಗನ್ ಬಂದಾಗ ಎಲ್ಲ ಫ್ಯಾಮಿಲಿ.
ಓಕೆ, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಹೇಗಿತ್ತು ಮೂವಿ? ಮೂವಿ ಹೇಗಿತ್ತು ಹೇಳಿ ಸರ್. ಹೇಗಿತ್ತು ಹೇಳಿ ಸರ್. ಯಾವ ಸೀನ್ ಇಷ್ಟ ಆಯ್ತು ನಿಮಗೆ? ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಎಲ್ಲ ಚೆನ್ನಾಗಿದೆ.
ಮ್ಯಾಮ್, ಮೂವಿ ಹೇಗಿತ್ತು ಹೇಳಿ. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಇಷ್ಟ ಆಯ್ತಾ ಸರ್? ಮೂವಿ ಹೇಗಿತ್ತು ಹೇಳಮ್ಮ. ಯಾವ ಸೀನ್ ಇಷ್ಟ ಆಯ್ತು ನಿಮಗೆ? ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಿ ಸರ್.
ಮೇಡಮ್, ಚೆನ್ನಾಗಿತ್ತು.
ಸರ್, ಹೇಳಿ ಸರ್, ಯಾವ ಹೇಗಿತ್ತು ಮೂವಿ ಹೇಗಿತ್ತು ಹೇಳಿ ಸರ್.
ನೀನು ಹೇಳ್ತೀಯ?
ಸರ್, ಮೂವಿ ಹೇಗಿತ್ತು ಹೇಳಿ.
ಭಾಳ ಚೆನ್ನಾಗಿದೆ ಮೇಡಮ್.
ಸರ್, ಮೂವಿ ಹೇಗಿತ್ತು ಹೇಳಿ. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಹೇಗಿತ್ತು ಹೇಳಿ.
ಚೆನ್ನಾಗಿದೆ. ಅಪ್ಪನ ವ್ಯಾಲ್ಯೂ ಏನು, ಅವ್ರ ಬೆಲೆ ಏನು ಅಂತ.
ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್, ತುಂಬಾ ಕಷ್ಟಪಟ್ಟಿದ್ದಾರೆ. ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಿ ಅಂತ.
Thank you. ಹೇಗಿತ್ತು ಹೇಳಿ ಸರ್. ಹೇಳ್ಬೇಕು ಏನಂತ.
ಏನು ಇಷ್ಟ ಆಯ್ತು ಕಂಟೆಂಟ್ ನಿಮಗೆ ಸಿನಿಮಾದಲ್ಲಿ? ಹೀರೋ ಎಲ್ಲ ಹೇಗೆ ಅನಿಸ್ತು? ಆಕ್ಟಿಂಗ್ ಎಲ್ಲ, ಹೀರೋ ಎಲ್ಲ?
ಹೇಗಿತ್ತು ಹೇಳಿ.
ಹೆಂಗಿದೆ ಸಿನಿಮಾ? ಏನು ಇಷ್ಟ ಆಯ್ತು ಅಣ್ಣ ಸಿನಿಮಾದಲ್ಲಿ?
ಹೇಳಣ್ಣ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹಲೋ.
ಹೇಗಿತ್ತು ಹೇಳಿ ಸರ್.
ಹೇಳಿದೆ ಹೇಳಿದೆ, ಆರಾಮಾಗಿ ತುಂಬಾ ಚೆನ್ನಾಗಿದೆ.
ಇಲ್ಲಿ ಹೇಳಿ.
ಅದ್ಭುತವಾದ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಡೈರೆಕ್ಟರ್ ಕೃಷ್ಣ ಅವರು. ಆಮೇಲೆ ಸಂಬಂಧಗಳನ್ನ ತುಂಬಾ ಗಟ್ಟಿಯಾಗಿ ಮಾಡಿದ್ದಾರೆ. ಅಂದ್ರೆ ಒಂದು ತಂದೆ ಮಗನ ಸಂಬಂಧಗಳು ಇಲ್ಲಿ ನಮ್ಮ ಸ್ವಾಭಿಮಾನಕ್ಕಿಂತ ಹೆಚ್ಚಾಗಿ ಒಂದು ಬದುಕನ್ನು ರೂಪಿಸ್ಕೋಬೇಕು ಅನ್ನೋದು ಏನಿದೆ, ಅದು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಡೈಲಾಗ್ ವರ್ಷನ್ ಆಗಿರ್ಬೋದು, ನರೇಶ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಇದೊಂದು ಸಿನಿಮಾ ಬೇಕಿತ್ತು. ಈಗ ಅದ್ಭುತವಾದ ಯಶಸ್ಸು ಕಾಣಲಿ ಅಂತ ಕೃಷ್ಣ ನಿರ್ದೇಶಕರು ಒಳ್ಳೇದಾಗಲಿ.
ತಂದೆ ಮಗನ ಬಾಂಧವ್ಯ ಹೇಗಿತ್ತು?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸಿನಿಮಾನ ತಪ್ಪದೆ ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ ಎಲ್ಲರೂ.
Thank you. Movie ಹೇಗಿತ್ತು ಹೇಳಿ ಸರ್.
ಚೆನ್ನಾಗಿತ್ತು ಮೇಡಮ್.
ಇಷ್ಟ ಆಯ್ತಾ ಸರ್?
ಹಾಂ, ಇಷ್ಟ ಆಯಿತು.
ತಂದೆ ಮಗನ ಬಾಂಧವ್ಯ ಹೇಗಿತ್ತು?
ಹೌದು, ಕ್ಲೈಮ್ಯಾಕ್ಸ್ ಎಲ್ಲ ಚೆನ್ನಾಗಿದೆ. ಅವ್ರ ತಂದೆ ಮಗನ ಬಾಂಧವ್ಯನೂ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ತುಂಬ ಚೆನ್ನಾಗಿದೆ.
ಹೇಳಿ ಸರ್.
ತುಂಬಾ ಚೆನ್ನಾಗಿದೆ ಮೇಡಮ್, ತುಂಬಾ ಖುಷಿ ಆಯ್ತು. ಒಂದು ಹೊಸ ತಂಡ, ತಂಡಕ್ಕೆ ಒಳ್ಳೇದಾಗ್ಲಿ. ಜನ ನೋಡಿ ಬಹಳ ಖುಷಿ ಪಡ್ತಾರೆ ಅನ್ನೋ ಭರವಸೆ ನನಗಿದೆ. ಒಳ್ಳೇದಾಗ್ಲಿ.
ತಂದೆ ಮಗನ ಬಾಂಧವ್ಯ ಹೇಗಿತ್ತು ಸರ್?
ಯಾರಿಗೇ ಆಗ್ಲಿ, ಈಗ ಪ್ರತಿಯೊಬ್ಬರಿಗೂ ರಿಲೇಟ್ ಆಗತ್ತೆ. ಏನ್ ಹೇಳಿ, ತಂದೆ ಮಗನ ಒಂದು ಬಾಂಡಿಂಗ್ ಅದು ಬಹಳ ಚೆನ್ನಾಗಿ ಮೂಡ್ ಬಂದಿದೆ, ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಅದಕ್ಕೆ ತಕ್ಕಂತೆ ಒಳ್ಳೆ ಲೊಕೇಶನ್ಸ್, ಡೈಲಾಗ್ಸ್, ಮ್ಯೂಸಿಕ್ ಎಲ್ಲದು ಆ ಸಿನಿಮಾ ಕಥೆನ ಇನ್ನೂ ಎತ್ತಿ ತೋರಿಸುತ್ತೆ. ಬಹಳ ಖುಷಿ ಆಯ್ತು.
ಸರ್, ತಂದೆ ಮಗನ ಬಾಂಧವ್ಯ ನಿಮಗೆ ಹೇಗೆ ಅನಿಸ್ತು ಸ್ಕ್ರೀನಲ್ಲಿ ನೋಡಿದಾಗ?
ಆಬ್ವಿಯಸ್ಲಿ ಸರ್, ಪ್ರತಿಯೊಬ್ಬ ಈಗ ತಾಯಿ ಮಗನ ಬಾಂಧವ್ಯ ತೋರಿಸಿರೋದು ಬಹಳ ಇದೆ, ತಂದೆ ಮಗಳ ಬಾಂಧವ್ಯ ತೋರಿಸಿರೋದು ಬಹಳ ಇದೆ. ಇದರಲ್ಲಿ ಆ ತಂದೆ ಮಗನ ಬಾಂಧವ್ಯ ತೋರಿಸಿರೋದು ಜಾಸ್ತಿ ಯಾರು ಮಾತಾಡಲ್ಲ ಅದ್ರ ಬಗ್ಗೆ, ಬಟ್ ಅದನ್ನ ಬಹಳ ಚೆನ್ನಾಗಿ ಹೈಲೈಟ್ ಮಾಡಿ ತೋರಿಸಿದ್ದಾರೆ. ತುಂಬಾ ಖುಷಿ ಆಯ್ತು.
ಹೇಳಿ ಸರ್, ಮೂವಿ ಹೇಗಿತ್ತು?
ನಮಗೆ ಕೊಡಿ.
ಸ್ವಲ್ಪ ಜೋರ
ಹೇಳಿ, ಮೂವಿ ನೋಡಿ ಏನು ಅನಿಸ್ತು ಬ್ರೋ ನಿಮಗೆ?
ಬಹಳ ಖುಷಿ ಆಯ್ತು ಸರ್.
ಅದ್ಭುತವಾದ ಚಿತ್ರ ತುಂಬ ಚೆನ್ನಾಗಿದೆ.
ಒಂದು ಹೊಸ ತಂಡ, ನಿರ್ದೇಶಕರು, ಆರ್ಟಿಸ್ಟ್ ಎಲ್ಲ.
ಮುಂಗಾರು ಮಳೆ ಆದ್ಮೇಲೆ ಇಷ್ಟ ಆದಂಥ ಒಂದು ಪಿಕ್ಚರ್ ಇದು.
ಹೇಳಿ ಮೇಡಮ್. ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಒಂದು
ತಂದೆ ಮಗನ ಬಾಂಧವ್ಯ ಯಾವ ಥರ ಇತ್ತು ಮ್ಯಾಮ್? ನಿಮಗೆ ಏನ ಚೆನ್ನಾಗಿತ್ತು ಸರ್? ಹೇಳಿ ಸರ್.
ತಂದೆ ಮಕ್ಕಳು ಬೇಸತ್ತೆ, ಮತ್ತೆ ತಿಳ್ಕೊಬೇಕು. ಮತ್ತೆ ತಂದೆ ಮಕ್ಕಳು ಅಂದ್ರೆ.
ಹೇಗಿತ್ತು?
ನಮ್ಮ ತಂದೆ ಮತ್ತು ಮಗನ ಪಾತ್ರ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಯಾವುದೇ ಫಿಲ್ಮಲ್ಲಾಗಲಿ ತಾಯಿ ಮತ್ತು ಮಗನ ಪಾತ್ರನ ಮೂಡಿ ಬಂದಿರುತ್ತೆ. ಆಮೇಲೆ ತಂದೆ ಮತ್ತು ಮಗಳ ಮಾತ್ರ ಪಾತ್ರ ಬಂದಿದೆ. ಬಟ್ ಈ ಫಿಲ್ಮಲ್ಲಿ ಮಾತ್ರ 100 ಡೇಸ್ 100 ಡೇಸ್ ಪಕ್ಕ ಓಡುತ್ತೆ. ತಂದೆ ಮತ್ತು ಮಗನ ಪ್ರೀತಿ, ಅದು ಹೇಳ್ಕೊಳ್ಳಾರ್ದಂಥ ಪ್ರೀತಿ, ಅದು ಅದ್ಭುತವಾಗಿ ಮೂಡಿ ಬಂದಿದೆ ಮೇಡಮ್. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
ಏನ್ ಮೂವಿ ಆಗಿತ್ತು?
ಮೂವಿ ಆಗಿರೋದಾ? Jotheyagi Hithavagi movie ತುಂಬಾ ಸೂಪರ್ ಆಗಿ ಬಂದಿದೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಸೆಂಟಿಮೆಂಟ್ ಆಗ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅಂದ್ರೆ ತಂದೆ ತಾಯಿ ವ್ಯಾಲ್ಯೂ ಏನು ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಬಟ್ ಅದಾದ್ಮೇಲೆ ಏನಂತಂದ್ರೆ, ಯಾವುದೇ ಒಂದು ನಿರ್ಧಾರ ತಗೊಳ್ಬೇಕಾದ್ರೆ ಯೋಚನೆ ಮಾಡಿ ನಿರ್ಧಾರ ತಗೋಬೇಕು. ಹಾಗಂತ ಲೈಫ್ ಹಾಳು ಮಾಡ್ಕೋಬಾರ್ದು. ಭಾವನೆಗೆ ತುಂಬಾನೇ ಬೆಲೆ ಇದೆ. ಹಾಗಂತ ಒಂದ್ ಮಾತಿಗೋಸ್ಕರ ಲೈಫ್ ಯಾವತ್ತೂ ಹಾಳು ಮಾಡ್ಕೋಬಾರ್ದು. ತುಂಬಾ ಚೆನ್ನಾಗಿ ಬಂದಿದೆ. ಯಾರೇ ಆಗ್ಲಿ ಥಿಯೇಟರ್ಗೆ ಬಂದು ನಮ್ಮ ಕನ್ನಡ ಮೂವಿನ ಬಂದು ನೋಡಿ. ಎಲ್ಲ ಹೊಸ ಕಲಾವಿದರು, ಯಾವುದೇ ಯಾರೇ ಎಲ್ಲ ಕಲಾವಿದರುಗಳಿಗೆ ಒಂದು ಸಪೋರ್ಟ್ ಮಾಡಿ.
Thank you.
ಅವಳು ನನ್ನ ಮಗಳೇ.
ಹೇಳಿ ಹೇಳಿ, ನೀವೊಂದೆರಡು ಮಾತು.
ಸಖತ್ತಾಗಿದೆ. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದು ನೋಡಿದ್ದು.
ಸ್ಟಾರು PRK ಸಿನಿಮಾದಲ್ಲಿ ಮಿಂಚಿದ ನಮ್ಮ ಡೈರೆಕ್ಟರ್ ಏರ್ಕೆ ಏರ್ಕೆಗೆ
ನಿಜ ಚೆನ್ನಾಗಿದೆ ಮೂವಿ, ಸಖತ್ತಾಗಿದೆ. ತಂದೆ ಮತ್ತೆ ಹೇಳ್ಕೊಟ್ಟಿದ್ದಾರೆ, ಪ್ರೀತಿ ಹೆಂಗ್ ಉಳ್ಸ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ.
ಜೊತೆಯಾಗಿ ಹಿತವಾಗಿ ಮೂವಿ ಬಿಡಿಸಿ ಹೇಳಿದೆ ಸರ್.
ಜೊತೆಯಾಗಿ ಹಿತವಾಗಿ.